ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಅಪರೂಪದ ಕಾರಣಿಕ ದೈವ ವಾಜಿಲ್ಲಾಯನ ಕಾರಣಿಕದ ಕಥೆ. ಮುನ್ನೂರು ವರ್ಷಗಳ ಬಳಿಕ ಮಣ್ಣಲ್ಲಿ ಹುದುಗಿದ್ದ ದೈವಶಕ್ತಿ ಗೋಚರವಾದ ಸ್ಟೋರಿ. ತುಳುನಾಡಿನಲ್ಲಿ ದೈವಗಳ ಆರಾಧನೆ ನಿಂತರೂ ನೂರಾರು ವರ್ಷಗಳ ಬಳಿಕ ದೈವಗಳು ತಮ್ಮ ಇರುವಿಕೆಯನ್ನ ತೋರಿಸುತ್ತೆ. ಇಲ್ಲೂ ದೈವ ಮುನ್ನೂರು ವರ್ಷಗಳ ಬಳಿಕ ತನ್ನ ಇರುವಿಕೆ ತೋರಿಸಿ ಭಕ್ತರಿಂದ ದೈವಸ್ಥಾನ ನಿರ್ಮಾಣ ಮಾಡಿಸ್ತಾ ಇದೆ. ಮಂಗಳೂರು ಹೊರವಲಯದ ಪೆದಮಲೆ ಎಂಬಲ್ಲಿ ಸುಮಾರು ಏಳ್ನೂರು ವರ್ಷಗಳ ಹಿಂದೆ ರಾಜನಿಂದಲೇ ಮಾನಿತವಾಗಿತ್ತು ವಾಜಿಲ್ಲಾಯ ಜುಮಾದಿ ದೈವಸ್ಥಾನ. ಆದ್ರೆ ಏನು ಕಾರಣವೋ ದೈವಸ್ಥಾನ ಮುನ್ನೂರು ವರ್ಷಗಳ ಹಿಂದೆ ನೆಲಸಮವಾಯಿತು. ನಂತರದ ಪೀಳಿಗೆ ಅಲ್ಲೊಂದು ದೇವಸ್ಥಾನವಿದ್ದದನ್ನ ಮರೆತೇ ಬಿಡ್ತು. ಆದ್ರೆ ದೈವ ಸಂಕಲ್ಪವೇ ಬೇರೆಯೇ ಇತ್ತು. ವರ್ಷಗಳ ಹಿಂದೆ ಮತ್ತೆ ದೈವಸ್ಥಾನದ ಜೀರ್ಣೋದ್ಧಾರಕ್ಕೆ ಊರವರು ಮುಂದಾಗಿದ್ದಾರೆ. ಪೆದಮಲೆಯಲ್ಲಿ ಊರಲ್ಲಿ ಅನೇಕ ಸಮಸ್ಯೆ ಎದುರಾಗ್ತಾ ಇತ್ತು. ಇಲ್ಲಿನ ಮನೆಗಳಿಗೆ ನಾಗರಹಾವಿನ ಭಯವಿತ್ತು. ಊರಿನ ಉಮಾಮಹೇಶ್ವರ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಕಾಲವೇ ಕೂಡಿ ಬರ್ತಾ ಇರಲಿಲ್ಲ. ಹೀಗಾಗಿ ಯಾಕೆ ಹೀಗೆ ಅಂತ ಪ್ರಶ್ನಾಚಿಂತನೆ ಇಟ್ರೆ ಪುರಾತನದಲ್ಲಿ ಆರಾಧನೆಗೊಳ್ಳುತ್ತಿದ್ದ ದೈವದ ಅಸ್ತಿತ್ವದ ಇರುವು ಕಂಡುಬಂತು. ಬಳಿಕ ಈ ಸ್ಥಳದಲ್ಲಿ ನಾಗನ ಸಾನ್ನಿಧ್ಯ, ಪೊದೆಯನ್ನು ಬಿಡಿಸಿದಾಗ ದೈವಸ್ಥಾನದ ಕುರುಹು ಪತ್ತೆಯಾಯಿತು. ನಾಗಬನ ಉತ್ಖನನ ಮಾಡುವಾಗ ದೈವಸ್ಥಾನದ ಧ್ವಜಸ್ತಂಭ ನೆಡುವ ದಂಬೆಕಲ್ಲು ಪತ್ತೆಯಾಯಿತು. ಪುರಾತತ್ವ ತಜ್ಞರು ಇದು ಏಳ್ನೂರು ವರ್ಷಗಳ ಹಿಂದಿನ ಕಲ್ಲು ಅಂತ ಹೇಳಿದ್ದಾರೆ. ದೇವಸ್ಥಾನ ನಿರ್ಮಾಣದ ಐವತ್ನಾಲ್ಕು ಸೆಂಟ್ಸ್ ಜಾಗ ಸ್ಥಳೀಯರು ಉಚಿತವಾಗಿ ನೀಡಿದ್ದಾರೆ. ಅದೇ ರೀತಿ ರಸ್ತೆಗೆ ಬೇಕಾದ ಇಪ್ಪತ್ನಾಲ್ಕು ಸೆಂಟ್ಸ್ ಜಾಗ ಹಾಗೂ ಲಕ್ಷಾಂತರ ದೇಣಿಗೆಯನ್ನ ಕ್ರಿಶ್ಚಿಯನ್ ಸಮುದಾಯದವರೊಬ್ಬರು ನೀಡಿ ಭಾವೈಕ್ಯ ಮೆರೆದಿದ್ದಾರೆ. ಕ್ಷೇತ್ರದ ಸುತ್ತಲಿನ ಮನೆಯವರಿಗೆ ದೈವಸ್ಥಾನ ಜೀರ್ಣೋದ್ಧಾರವಾಗದೆ ನೆಮ್ಮದಿಯೇ ಇರ್ತಾ ಇರಲಿಲ್ಲ. ನಾಗರಹಾವುಗಳು ಮನೆಗೆ ಪದೇ ಪದೇ ಬರ್ತಾ ಇತ್ತು ಅಂತಾರೆ ಸ್ಥಳೀಯರು. ಒಂದು ವರ್ಷದ ಹಿಂದೆ ಆರಂಭವಾದ ದೈವಸ್ಥಾನ ನಿರ್ಮಾಣ ಕಾರ್ಯ ಈಗ ಪೂರ್ಣಗೊಳ್ಳುತ್ತಾ ಬಂದಿದೆ. ಫೆಬ್ರವರಿ ಹದಿನೆಂಟರಿಂದ ಇಪ್ಪತ್ತೆರಡರವರೆಗೆ ದೈವಸ್ಥಾನದ ಬ್ರಹ್ಮಕಲಶವೂ ನಿಗದಿಯಾಗಿದೆ. ನೂರಾರು ವರ್ಷಗಳ ಹಿಂದೆ ನೆಲಸಮವಾಗಿದ್ದ ದೈವಸ್ಥಾನ ಈ ಕಾಲದಲ್ಲಿ ಮತ್ತೆ ಜೀರ್ಣೋದ್ಧಾರ ಆಗ್ತಾ ಇರೋದು ದೈವದ ಪವಾಡ ಎಂಬುದೇ ಊರವರ ನಂಬಿಕೆ.